Hi all, good morning. ಹೇಗಿದೆ ಚಳಿ? ಓ ಮೈ ಗಾಡ್, ಇಲ್ಲಂತೂ ಸಿಕ್ಕಾಪಟ್ಟೆ ಚಳಿ. ಬೆಳಗ್ಗೆ ಏಳೋದೇ ಬೇಡ ಅನ್ನಿಸ್ತಿರತ್ತೆ. ಅದ್ರ ಮಧ್ಯೆ ಕೋಳಿಗಳು, ನಾಯಿಗಳು ಎಲ್ಲ ಕೂಗೋಕ್ಕೆ ಶುರು ಮಾಡಿರ್ತವೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಇದೆ. ನಾನು ನಮ್ಮ ಅಮ್ಮನ ಮನೇಲಿದ್ದೀನಿ. ಇನ್ನು ಕೆಲವು ವ್ಲಾಗ್ಸ್ಗಳನ್ನ ನಮ್ಮ ಅಮ್ಮನ ಮನೆಯದೇ ಹಾಕೋದು. ಸ್ವಲ್ಪ ದಿನ ಅಲ್ಲಿಂದೆಲ್ಲ ಅಡಿಕೆ ಕುಲ್ತ ಎಲ್ಲ ಮುಗೀತು ಅನ್ನೋ ರೀಸನ್ನಿಗೆ ಇಲ್ಲೊಂದು ಸ್ವಲ್ಪ ದಿನ ಇದ್ದು ಹೋಗೋಣ ಅಂತ ಬಂದಿದ್ದೀನಿ. ಹಾಗೆ ಅಲ್ಲಿಗೆ ಹೋಗಿ ಇಲ್ಲಿಂದನೇ ವ್ಲಾಗ್ಸ್ ಹಾಕ್ತಾ ಇದ್ದೀನಿ. ಲಾಸ್ಟ್ ವ್ಲಾಗು ಸಹ ನೋಡಿರ್ಬೋದು, ಮಾರ್ನಕಟ್ಟೆಗೆ ಹೋಗಿದ್ದು. ಅದು ನಾವು ಇಲ್ಲಿಂದನೇ ಹಾಕಿದ್ದಿದ್ದು, ಇಲ್ಲಿಂದನೇ ಹೋಗಿದ್ದು. ಅವಾಗ ಬಂದವಳು ನಾನು ಇನ್ನೂ ಇಲ್ಲೇ ಇದ್ದೀನಿ. ಸೊ ಬೆಳಗಿನ ಚಳಿ ಹೇಗಿದೆ ಅಂದರೆ ಓ ಮೈ ಗಾಡ್. ಸೊ ಈ ಚಳಿಗೆ ಹಾಗೆ ಬಂದು ಬಿಸಿ ಬಿಸಿ ನೀರು ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನಾನು ಹಿಂದ್ಗಡೆ ತೋಟ ಸುತ್ತ ಆಡ್ಕೊಂಡು ಬರೋಣ ಅಂತ ಬಂದೆ. ಸೊ ಈ ತೋಟ ನಮ್ಮ ಅಣ್ಣನ ಕನಸು. ಅವನಿಗೆ ತುಂಬ ಆಸೆ ಇತ್ತು ಹಿಂದೆ ಗಿಡ ಹಾಕಬೇಕು, ತೋಟ ಮಾಡಬೇಕು ಅಂತ. ಸೊ ಇದು ಅವನಿದ್ದಾಗನೇ ಗಿಡ ಹಾಕಿರೋದು. ನಾವಿವಾಗ ಇದಕ್ಕೆ ಒಂದು ಡ್ರಿಪ್ ಲೈನ್ ಎಲ್ಲ ಮಾಡಿದ್ದೀವಿ. ಸೊ ರೀಸೆಂಟಾಗಿ ಮಾಡಿರೋದು. ಹಾಗೆ ಒಂದು ರೌಂಡ್ ಮಾರ್ನಿಂಗು ತೋಟ ಸುತ್ತಾಡ್ಕೊಂಡು ಬಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಅಷ್ಟೊತ್ತಿಗೆ ನಮ್ಮಮ್ಮನೂ ಎದ್ದಿದ್ರು. ನಮ್ಮಮ್ಮನೂ ಎದ್ದು ತುಳಸಿಗೆ ಆ್ಯಂಡ್ ಹೊಸಲಿಗೆಲ್ಲ ನೀರು ಹಾಕ್ತಾಯಿದ್ರು. ಬೆಳಗ್ಗೆ ಬೆಳಗ್ಗೆ ಆ ಚಳೀಲಿ ತಣ್ಣೀರು ಮುಟ್ಬೇಕಂದ್ರೆ ಅಯ್ಯೋ ಹೆಂಗೆ ಅನಿಸುತ್ತೆ. ಟಾಯ್ಲೆಟ್ ಬಾತ್ರೂಮಿಗೆ ಹೋಗ್ಲಿಕ್ಕಾಗಲ್ಲ, ಅಷ್ಟೊಂದು ಚಳಿ ಇರುತ್ತೆ ನೀರು. ಸೊ ಅಷ್ಟೊತ್ತಿಗೆ ನನ್ನ ಮಗಳೂ ಸಹ ಎದ್ದು ಬಂದುಬಿಟ್ಲು. ನಾನು ಅಷ್ಟರೊಳಗೆ ಒಳಗಡೆ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟಿದ್ದೆ. ಎದ್ದ ತಕ್ಷಣ ಒಳಗಡೆ ಕಸ ಒಂದು ಗುಡಿಸ್ಕೊಂಡ್ಬಿಟ್ರೆ ಏನೋ ಒಂಥರ ನೆಮ್ಮದಿ, ಏನೋ ಒಂದು ಕೆಲಸನೇ ಆದಂಗೆ. ಆ್ಯಂಡ್ ಇಲ್ಲಂತೂ ಸುಮಾರು ಹೊತ್ತು ಬೇಕು ಕಸ ಗುಡ್ಸೋಕ್ಕೆ. ಟೈಲ್ಸಲ್ಲಿ ಬೇಗ ಕಸ ಹೋಗಲ್ಲ. ಹಿಂಗೆ ಗುಡಿಸ್ಕೊಬರ್ಬೇಕಾದ್ರೆ ಆ ಕಡೆಯಿಂದ ಹಾರ್ಕೊಂಡು ಬಂದಿರತ್ತೆ. ಸೊ ನೆಕ್ಸ್ಟು ಅಂಗಳ ಗುಡ್ಸೋಣ ಅಂತ. ಇನ್ನೂ ಹಿಡಿ ಇರಲಿಲ್ಲ ನಮ್ಮ ಮನೇಲಿ, ಹಿಡಿ ಎಲ್ಲ ಸಣ್ಣಕ್ಕಿತ್ತು. ಆ ಸಣ್ಣ ಹಿಡೀಲಿ ಗುಡಿಸ್ಲಿಕ್ಕೂ ಆಗಲ್ಲ. ಆ್ಯಂಡ್ ನನ್ನ ಮಗಳು ಕೈಯಲ್ಲಿರೋ ಹಿಡಿನ ನಾನು ಅಮ್ಮು ಸೇರಿ ಮೊನ್ನೆ ಮಾಡಿರೋದು. ಅದು ಸ್ವಲ್ಪನೇ ಆಯ್ತು, ಇನ್ನೂ ಸ್ವಲ್ಪ ಮಾಡಲಿಕ್ಕಿತ್ತು. ಅಷ್ಟೊತ್ತಿಗೆ ನಮ್ಮಮ್ಮ ಬೇರೆ ಯಾರಿಗೋ ಹಿಡಿ ತರಲಿಕ್ಕೆ ಹೇಳಿದರು. ಸೊ ಅವರು ಹಿಡಿ ತಂದ್ಕೊಟ್ರು. ಆಗ ಅಲ್ಲಿಗೆ ಹೋಗಿ ಆ ಸಣ್ಣ ಹಿಡಿನ ನನ್ನ ಮಗಳ ಕೈಯಲ್ಲಿ ಕೊಟ್ಟು ನೆಕ್ಸ್ಟ್ ನಾನು ದೊಡ್ಡ ಹಿಡೀಲಿ ಗುಡಿಸ್ತಾ ಇದ್ದೆ. ಸೊ ಬೆಳಗ್ಗೆನೇ ಸ್ವಲ್ಪ ಹೊರಗಡೆ ಕೆಲಸ ಏನಾದರೂ ಮಾಡಿದ್ರೆ ಚಳಿ ಬಿಡತ್ತೆ ಅನ್ನೋ ರೀಸನಿಗೆ ಎದ್ದ ತಕ್ಷಣ ನಾನು ಅಂಗಳ ಗುಡಿಸ್ಲಿಕ್ಕೆ ಶುರು ಮಾಡಿದೆ. ಆ್ಯಂಡ್ ಹೊರಗಡೆನೂ ಅಷ್ಟೇ ನೀಟಾಗಿದ್ದರೆ ಏನೋ ಒಂಥರ ಸಮಾಧಾನ ಅಂತ ಅನಿಸತ್ತೆ. ನನ್ನ ಮಗಳು ನಾನು ಗುಡಿಸ್ತೀನಿ ಅಂತ ಇಸ್ಕೊಂಡವಳು ಅರ್ಧಂಬರ್ಧ ಮಾಡಿ ಅಲ್ಲಿಗೆ ಬಿಟ್ಟಳು. ಆಮೇಲೆ ನಮ್ಮಮ್ಮ ಅದನ್ನು ಕಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ಸೊ ತುದಿ ಒಂಚೂರು ಕಟ್ ಮಾಡಿ ಕೊಟ್ಮೇಲೆ ನೆಕ್ಸ್ಟ್ ಅವಳು ಏನೋ ಹಾಗೆ ಹಿಂಗೆ ಗುಡ್ಸೋಕ್ಕೆ ಶುರು ಮಾಡಿದ್ಲು. ಆ್ಯಂಡ್ ಸಗಣಿ ಬಳ್ದಿರೋದ್ರಿಂದ ಅಲ್ಲೆಲ್ಲ ಧೂಳು ನೀಟಾಗಿ ಹೋಗುತ್ತೆ. ಅದಾದಮೇಲೆ ನೆಕ್ಸ್ಟು ಆ ಕಡೆ ಸ್ವಲ್ಪ ಸಗಣಿ ಬಳ್ದಿಲ್ಲ, ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಧೂಳು ಅನ್ನಿಸ್ತಾ ಇತ್ತು. ನೋಡ್ಬೋದು ವೀಡಿಯೋದಲ್ಲಿ ಎಷ್ಟೊಂದು ಧೂಳು ಆ ಕಡೆ ಈ ಕಡೆ ಇದಾಗ್ತಾ ಇದೆ. ಅದ್ರ ಮಧ್ಯೆ ನಮ್ಮ ನಾಯಿಗಳು ಆ ಕಡೆ ಈ ಕಡೆ ಓಡಾಡೋದು ಎಲ್ಲ. ನೆಕ್ಸ್ಟ್ ನಮ್ಮ ಪಪ್ಪ ನಮ್ಮ ಚಿನ್ನಿದು ಹೇರ್ ಕಟ್ ಮಾಡ್ತಾಯಿದ್ರು, because ಅವಳಿಗೆ ಸ್ನಾನ ಮಾಡಿಸ್ಬೇಕು ಅಂತ. ಅವ್ರದ್ದು ಕಲರ್ ಎಷ್ಟು ಮಿಲ್ಕಿ ವೈಟ್ ಇತ್ತು, ಇವಾಗ ನೋಡಿಬಿಟ್ರೆ ಹೆಂಗಾಗಿದ್ದಾರೆ. Because ಇಲ್ಲಿ ನಾವು ಗಿಡಕ್ಕೆ ಹಾಕ್ಸಕ್ಕಂತ ಮಣ್ಣು ಹಾಕಿದ್ದೀವಿ. ಪದೇ ಪದೇ ಹೋಗೋದು, ಅಲ್ಲಿ ಬಿದ್ದು ಒದ್ದಾಡೋದು ಮಣ್ಣಲ್ಲಿ, ಅವೇ ಅವಕ್ಕೆ ಆಟ. ಎಲ್ಲ ಮುಗಿಸಿ ಒಳಗೆ ಹೋಗ್ಬೇಕಾದ್ರೆ ಘಮ ಘಮ ಸ್ಮೆಲ್ ಬರ್ತಿತ್ತು ನೋಡ್ರಿ. ನಮ್ಮಮ್ಮ ನನ್ನ ಫೇವ್ರೆಟ್ ಟೊಮೊಟೊ ಚಟ್ನಿನ ಮಾಡ್ತಾಯಿದ್ರು. ನನಗಂತೂ ಟೊಮೊಟೊ ಚಟ್ನಿದು ಸ್ಮೆಲ್ ಬಂದೇ ಹಸ್ವಾಗ್ಲಿಕ್ಕೆ ಶುರು ಆಗುತ್ತೆ. ದೋಸೆಯನ್ನು ಟೊಮೊಟೊ ಚಟ್ನಿಗೆ ರೆಡಿ ಮಾಡ್ತಾಯಿದ್ರು. ನನಗಂತೂ ಟೊಮೊಟೊ ಚಟ್ನಿ ಸಿಕ್ಕಾಪಟ್ಟೆ ಇಷ್ಟ. ಟೊಮೊಟೊ ಚಟ್ನಿ ಇದ್ದರೆ ಎರಡು ಇದ್ದಿದ್ದು 3 ದೋಸೆ ಹೋಗುತ್ತೆ. ಆ್ಯಂಡ್ ರಾತ್ರಿದು ರಾಗಿ ರೊಟ್ಟಿ ಸಹ ಇತ್ತು.
ಸೊ ಇಷ್ಟೆಲ್ಲ ಇದೆ, ಏನಾದರೂ ತಿನ್ಬೋದು. ಬಟ್ ನೈಟಿಂದು ರಾಗಿ ರೊಟ್ಟಿ ಅಷ್ಟು ಚೆನ್ನಾಗಾಗಲ್ಲ, ಬಿಸಿ ಮಾಡ್ಕೋಬೇಕು. ನೀರು ಹಾಕಿ ಬಿಸಿ ಮಾಡಿದ್ರೆ ಚೆನ್ನಾಗಾಗತ್ತೆ. ಬಟ್ ನಾವು ದೋಸೆನೇ ತಿಂದ್ವಿ. ಅಷ್ಟೊತ್ತಿಗೆ ನನ್ನ ಮಗಳು ಹಿಂದಿನ ದಿನ ಬಿಗ್ ಬಾಸಲ್ಲಿ ಅನುಪಮ ಗೌಡ ಬಂದಿತ್ತು, ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ಐರ ಇರೋ ಸಾಂಗನ್ನು ನೋಡಿದಾಗಿಂದ ಬರೀ ಅದೇ ಸಾಂಗ್ ಹೇಳ್ಕೊಂಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ಅದಕ್ಕೆ ನಾನು ಒಂದು ವೀಡಿಯೋ ಮಾಡ್ಕೊಂಡೆ. ನಾನು ಸಾಂಗ್ ಹೇಳ್ತಾ ಇದ್ದೆ, ನೆಕ್ಸ್ಟ್ ಅವಳು ಡ್ಯಾನ್ಸ್ ಮಾಡ್ತಾಯಿದ್ಲು. ಅದು ಸರಿಯಾಗಿ ಅವಳಿಗೆ ಹೇಳಲಿಕ್ಕೆ ಬರಲ್ಲ, ಮಸ್ತ್ ಹುಗ್ಗಿ ಬಂತು ಐ ಅಯ್ಯೋ ಅಂತ ಹೇಳ್ತಾ ಇರ್ತಾಳೆ. ಸೊ ಎಲ್ಲ ಆದಮೇಲೆ ದೋಸೆನ ಹಾಕಿಸ್ಕೊಂಡ್ವಿ. ನಂಗಂತೂ ಸಿಕ್ಕಾಪಟ್ಟೆ ಹಸಿವಾಗಿತ್ತು, ಹೇಳಿದ್ನಲ್ಲ ಸ್ಮೆಲ್ ಬರ್ತಿದ್ದಂಗೆ ಹಸಿವು ಶುರುವಾಗಿತ್ತು ಅಂತ. ಸೊ ಟೊಮೊಟೊ ಚಟ್ನಿ ಆ್ಯಂಡು ಉದ್ದಿನ ದೋಸೆದು ಕಾಂಬಿನೇಷನ್ ಅಂತೂ ಸಖತ್ತಾಗಿರತ್ತೆ. ಟ್ರೈ ಮಾಡಿ, ನಾನು ಆಲ್ರೆಡಿ ರೆಸಿಪಿ ತೋರಿಸಿದ್ದೀನಿ. ಸೊ ನೆಕ್ಸ್ಟು ನಾನು ತಿಂಡಿ ಹಾಕೊಬಂದ್ವಿ. ಫಸ್ಟ್ ನನ್ನ ಮಗಳಿಗೆ ತಿನ್ಸೋಣ ಅಂತ ಸ್ವಲ್ಪ ಸಾರು ಚಟ್ನಿ ಹಾಕ್ಕೊಂಬಂದೆ. Because ಅವಳಿಗೆ ಚಟ್ನಿ ಅಷ್ಟು ಇಷ್ಟ ಆಗಲ್ಲ ಅನ್ಸತ್ತೆ, ಗೊತ್ತಿಲ್ಲ. ಬರೀ ಹಾಗೆ ತಿನ್ನೋಕೆ ಇಷ್ಟ ಆಗತ್ತೆ ಅವಳಿಗೆ, ಬಟ್ ಸಾರಲ್ಲಿ ತಿನ್ನಲ್ಲ. ಸೊ ನೆಕ್ಸ್ಟ್ ಅವಳಿಗೂ ತಿನ್ನಿಸ್ತಾ ಹಾಗೆ ನಾನು ತಿನ್ಕೊಂಡು ಒಳಗಡೆ ಕೆಲಸ ಬೇರೆ ಹೋದಕ್ಕೆ ಹೋದ್ವಿ. ನೋಡಿದ್ರೆ ರೂಮನ್ನು ಹಾಗೆ ಇತ್ತು. ಸೊ ಫಸ್ಟು ರೂಮು ಬೆಡ್ಶೀಟು ಹಾಗೆ ಬೆಡ್ಡೆಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ಯಾಕಂದರೆ ನನ್ನ ಮಗಳು ಲೇಟಾಗಿ ಬಂದಿದ್ದರಿಂದ, ಇಲ್ಲ ನಾನೇ ಫಸ್ಟ್ ಎದ್ದಿದ್ದು, ಇಬ್ಬರು ಒಟ್ಟಿಗೆ ಇದ್ದರೆ ಹಾಗೆ ಬೆಡ್ಶೀಟ್ ಮಡ್ಚಿಟ್ಟು ಬರ್ತಾಯಿದ್ವಿ. ಎಲ್ಲೇ ಹೋಗಲಿ ಏನೇ ಮಾಡೋಕ್ಕೋಗಲಿ ನನ್ನ ಬೀಳೋ ಥರ ನನ್ನ ಮಗಳು ಬಂದಾಗತ್ತೆ. ಒಂದೊಂದು ಸತಿ ಸಿಟ್ಟು ಬಂದುಬಿಡುತ್ತೆ, ಏನು ಮಾಡೋಕ್ಕೆ ಬಿಡಲ್ಲ, ಎಲ್ಲದಕ್ಕೂ ಮಧ್ಯೆ ಬರ್ತಾಳೆ ಅಂತ. ಇನ್ನು ಒಂದೊಂದು ಸತಿ ಅದಕ್ಕೆ ಯಾರಿದ್ದಾರೆ ಮತ್ತು ಏನಾರು ಆಟ ಆಡೋಣ ಅಂದರೆ ಮಕ್ಕಳು ಯಾರೂ ಇಲ್ಲ, ಇನ್ನೇನು ಟೈಮ್ ಪಾಸು, ನಾನೇ ಟೈಮ್ ಪಾಸು ಅಂತ. ಸೊ ಹಾಗೆ ಆ ಕಡೆ ಎಲ್ಲ ಜೋಡಿಸ್ಕೊಂಡು ನನ್ನ ಮಗಳದ್ದೊಂದು ಬಟ್ಟೆಗಳನ್ನು ಸಪ್ರೇಟಾಗಿ ಒಂದು ಟ್ರೇಯಲ್ಲಿ ಹಾಕಿ ತೆಗೆದಿಟ್ಕೊಂಡ್ಬಿಟ್ಟೆ. ಆ್ಯಂಡ್ ಇದು ನಮ್ಮ ಅಣ್ಣ ಮಾಡಿಸಿದ್ದು ಫೋಟೋ ಫ್ರೇಮು. ನನಗಂತೂ ಇದು ತುಂಬ ಇಷ್ಟ. ನಮ್ಮಿಬ್ರದ್ದು ಪ್ರೀ ವೆಡ್ಡಿಂಗಿಂದು ಫೋಟೋ ಅದು. ಅದನ್ನು ಫ್ರೇಮ್ ಹಾಕಿಸಿ ಇಟ್ಟಿದ್ದಾನೆ. ಅದೇ ಇನ್ನೂ ಒಂದು ದೊಡ್ಡದೊಂದು ಫ್ರೇಮ್ ಇದೆ, ಸೇಮ್ ಫೋಟೋ. ಸೊ ನೆಕ್ಸ್ಟ್ ರೂಮೆಲ್ಲ ಕ್ಲೀನ್ ಆದಮೇಲೆ ಮತ್ತೊಂದು ಸತಿ ಹಾಗೆ ಲೈಟಾಗಿ ಕಸನ ಗುಡಿಸ್ಕೊಂಡು ನಾನು ನೆಲನ ಒರೆಸ್ಕೊಂಡ್ಬಿಟ್ಟೆ. ನೆಲ ಎಷ್ಟೇ ಒರೆಸಿದ್ರು ನಮ್ಮ ಚಿನ್ನಿ ಬುಬ್ಬ ನಾಯಿಗಳು ಒಂದು ಸತಿ ಒಳಗಡೆ ಬಂದು ಹೋದರೆ ಮುಗೀತು ಆ ನೆಲದ ಕತೆ. ಫ್ರಂಟ್ ಹಾಲಲ್ಲಿ ಅದು ಗೊತ್ತಾಗಲ್ಲ, ಎಂಟ್ರೆನ್ಸಲ್ಲಿ ಗೊತ್ತಾಗಲ್ಲ, ಹಾಲಲ್ಲಂತೂ ವೈಟ್ ಟೈಲ್ಸ್ ಇರೋದ್ರಿಂದ ಬೇಗ ಕಲೆ ಆಗಿಬಿಡತ್ತೆ. ಆ್ಯಂಡ್ ಮಣ್ಣಲ್ಲೆಲ್ಲ ಆಟ ಆಡ್ಕೊಬಂದು ಒಳಗಡೆ ಬಂದುಬಿಟ್ಟು ಮೈ ಹಿಂಗೆ ಹಿಂಗೆ ಕೊಡಕ್ ಬಿಡ್ತವೆ. ಕೊಡಕ್ಕಿದ್ರೆ ಮುಗೀತು, ಪುನಃ ಮಣ್ಣು ಅಲ್ಲಿ. ಮತ್ತು ತುಂಬ ಎದ್ದು ಕಾಣುತ್ತೆ, ಬೇಗ ಹೋಗಲ್ಲ. ಸೊ ಅದಕ್ಕೋಸ್ಕರ ನೀಟಾಗಿ ಒರೆಸ್ಕೊಬೇಕು. ಒರೆಸ್ಕೊಂಡು ಅದಾದಮೇಲೆ ಒಣಗಿರೋ ಬಟ್ಟೆನೆಲ್ಲ ತೊಗೊಬಂದ್ಬಿಟ್ಟೆ. ಒಣಗಿರೋ ಬಟ್ಟೆನ ತೊಗೊಬಂದು ಎಲ್ಲದು ಸಪ್ರೇಟ್ ಸಪ್ರೇಟು ಮಡ್ಚಿಟ್ಕೊಂಡೆ. ನನ್ನ ಮಗಳು ನಮ್ಮಮ್ಮ ಹೊರಗಡೆ ಏನೋ ಮಾಡ್ತಾಯಿದ್ರು, ಇಲ್ಲ ಅಂದರೆ ನನ್ನ ಮಗಳು ಇದಕ್ಕೂ ಬಂದ್ಬಿಡ್ತಾಳೆ ನಾನು ಮಾಡ್ತೀನಿ ಅಂತ. ಸೊ ಎಲ್ಲ ಆದಮೇಲೆ ಸೊಪ್ಪು ಅಡುಗೆಗೆ ಏನಾದ್ರು ರೆಡಿ ಮಾಡ್ಕೊಳ್ಳೋ ಅಂತ ಅಮ್ಮ ಸೊಪ್ಪು ತೊಗೊಂಡ್ರು, ಸೊಪ್ಪು ಬಿಡ್ಸೋಣ ಅಂತ ಹಾಗೆ ಹೊರಗಡೆ ಹೋದ್ವಿ. ಒಳಗಡೆ ಎಲ್ಲ ಒರೆಸಿದ್ನಲ್ಲ, ಇದು ಮತ್ತೆ ಅಲ್ಲಿ ಗಲೀಜಾಗತ್ತೆ ಅಂತ ಹೊರಗಡೆ ಹೋದ್ವಿ. ನೋಡಿದ್ರೆ ಮರ ಹುಡ್ಕೋರೆ ನಮ್ಮ ಮನೇಲಿ, ಎಲ್ಲಿ ಹುಡ್ಕೋರು ಮರ ಸಿಗ್ತಾ ಇಲ್ಲ.
ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗಲ್ಲ. ಸೊ ಇದೆಲ್ಲ ಬಂದುಬಿಟ್ಟು ಟಾಟಾ ಸ್ಕೈ, DTH, Airtel ಇವೆಲ್ಲ ಹ್ಯಾಂಗಿಂಗ್ ಬೋರ್ಡ್ಸ್ ನಮ್ಮ ಅಣ್ಣನ ಅಂಗಡೀಲಿದ್ದವು. ನಾನು ನಮ್ಮಮ್ಮನ ಅಂಗನವಾಡಿಗೆ ಏನಕ್ಕಾರ ಆಗತ್ತೆ ಮಕ್ಕಳಿಗೆ ಅಂತ ತಗೊಂಡು ಬಂದಿದ್ದೆ. ಸೊ ನೋಡಿದ್ರೆ ಅದನ್ನೇ ಒರೆಸ್ಕೊಂಡು ಅದರಲ್ಲೇ ಎಲ್ಲ ಇಟ್ಕೊಂಡು ಮಾಡ್ಕೊಂಡ್ವಿ. ಎಲ್ಲ ಕ್ಲೀನ್ ಮಾಡಿಟ್ಟು ನಾನೇನೋ ಮಾಡಿ ಬರೋಷ್ಟೊತ್ತಿಗೆ ನೋಡಿದ್ರೆ ಹಾಗೆ ಇತ್ತು. ಅವಾಗ ನಾನು ನಮ್ಮಮ್ಮನ ಮೇಲೆ ಸ್ವಲ್ಪ ಕೂಗಾಡಿದೆ, ಕ್ಲೀನ್ ಮಾಡಿಟ್ರು ಒಂದು ಪಲ್ಯ ಮಾಡಿಲ್ಲ ಅಲ್ಲ ಅಂತ. ಆಮೇಲೆ ನನಗೆ ಅನ್ನಿಸ್ತು, ವರ್ಷ ಇಡೀ ಅವ್ರು ಮಾಡ್ಕೊಂಡು ತಿನ್ನೋದು ಇದ್ದಿದ್ದೆ, ನಾನು ಬಂದಾಗ ಅಟ್ಲೀಸ್ಟ್ ನಾನಾದರೂ ಮಾಡ್ಕೊಳೋಣ ಅಂತ. ಮತ್ತು ನಾನೇ ಮಾಡಿದೆ ಪಟ ಪಟ ಅಂತ. ಸೊ ಪಲ್ಯ ಇದ್ಬಿಟ್ರೆ ನಮಗಂತೂ ಸಾರೇನು ಬೇಡ. ನನಗಂತೂ ಪಲ್ಯ ಇಷ್ಟ, ಅದರಲ್ಲೂ ಸೊಪ್ಪು ಕಾಳು ಅವೆಲ್ಲ ತುಂಬ ಇಷ್ಟ, ತುಂಬ ಹೆಲ್ತಿಗೂ ಒಳ್ಳೆಯದು. ಆ್ಯಂಡ್ ನನಗಿಷ್ಟ ಬಿಸಿ ಬಿಸಿ ಅನ್ನಕ್ಕೆ ಪಲ್ಯ ಇದ್ಬಿಟ್ರೆ ಸಾಕು, ಮತ್ತು ಬೇರೆ ಏನೂ ಬೇಡ. ಇಲ್ಲ ಅಂದರೆ ಒಂದು ತಿಳಿ ಸಾರು, ಚಿಕನ್ ಕಬಾಬು ಇಲ್ಲ ಫಿಶ್ ಫ್ರೈ ಇರಬೇಕು. ಇಷ್ಟಿದ್ದರೆ ಅದು ಒಂಥರ ಖುಷಿನೇ. ಸೊ ಪಲ್ಯ ಎಲ್ಲ ಹೆಚ್ಚಿಟ್ಕೊಂಡು, ಪಲ್ಯಗೆಲ್ಲ ಹೆಚ್ಚಿಟ್ಕೊಂಡೆ, ಸೊಪ್ಪು ಅದೆಲ್ಲ ಹೆಚ್ಚಿಟ್ಕೊಂಡು ಸೊಪ್ಪನ್ನ ಫಸ್ಟ್ ನೆನೆಯೋಕೆ ಹಾಕಿ ಬಂದುಬಿಟ್ಟೆ, ಅದಕ್ಕೆ ವಾಶ್ ಮಾಡ್ಕೊಂಬಿಡೋಣ ಅಂತ. ಅದಾದಮೇಲೆ ಪಕ್ಕದಲ್ಲೇ ಒಂದು 4 ಕಬಾಬಿಂದು ನೆನೆಸಿಟ್ಟಿದ್ದಿತ್ತು ನಮ್ಮಮ್ಮ, ಕಬಾಬಿಗೋಸ್ಕರ ಕರಿಯೋಕ್ಕೋಸ್ಕರ ಎಣ್ಣೆನ ಇಟ್ಕೊಂಡಿದ್ರು. ಮಧ್ಯಾಹ್ನ ಊಟಕ್ಕೆ ಬಾಬುಗಾಗತ್ತೆ ಅಂತ, because ಅವಳಿಗೆ ಕಬಾಬು ನಾನ್ ವೆಜ್ ಅಂದ್ರೆ ತುಂಬ ಇಷ್ಟ. ನನ್ನ ಮಗಳಿಗೆ ಯಾವ್ದಾದ್ರು ಲಂಗ ಫ್ರಾಕು ಏನಾದ್ರು ಸಿಕ್ಬಿಟ್ರೆ ಹಾಕೊಂಡಿರೋ ಪ್ಯಾಂಟು ಬಟ್ಟೆ ಎಲ್ಲ ತೆಗೆದು ಅದನ್ನು ಹಾಕೊಂಡ್ಬಿಡ್ತಾಳೆ. ನನಗಂತೂ ತುಂಬ ಸಿಟ್ಟು ಬಂದ್ಬಿಡುತ್ತೆ, ಮನೇಲಿ ಹೊರಗಡೆ ಎಲ್ಲ ಹಾಕೋದನ್ನ ಮನೇಲಿ ಹಾಕ್ಕೊಂಡ್ಬಿಟ್ರೆ ಎಷ್ಟು ಹೇಳಿದ್ರು ಕೇಳೋದು ಇಲ್ಲ ಅವಳು. ಅವಳದೇ ಹಠ, ಯಾರು ಒಬ್ಬರು ನೋಡಿಬಿಟ್ರೆ ಅದನ್ನೇ ಥರ ಫಾಲೋ ಮಾಡೋಕೆ ಹೋಗ್ತಾಳೆ. ಅಂದರೆ ಯಾವ್ದಾದ್ರು ಬೇರೆ ಮಕ್ಕಳು ಫ್ರಾಕು ಅದ್ರ ಕೆಳಗಡೆ ಪ್ಯಾಂಟ್ ಹಾಕೊಂಡಿದ್ರೆ ಇವಳು ಅದನ್ನೇ ಫಾಲೋ ಮಾಡೋದು. ನನಗೆ ಅದಿಷ್ಟನ್ನೆಲ್ಲ ಡ್ರೆಸ್ಸಿಂದು ಸೆನ್ಸ್ ಇರಲ್ಲ, ಬಟ್ ಮಕ್ಕಳೆಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಪಲ್ಯಗೆ ಅಂತ ಎಣ್ಣೆ ಇಟ್ಕೊಂಡೆ ಬಿಸಿಗೆ. ಎಣ್ಣೆ ಆದಮೇಲೆ ನಾರ್ಮಲಾಗಿ ಸಾಸಿವೆ, ಒಗ್ಗರಣೆಗೆ ಸಾಸಿವೆ ಆ್ಯಂಡು ಸ್ವಲ್ಪ 4 ಕಾಳು ಬೆಳ್ಳುಳ್ಳಿ ಆ್ಯಂಡು ಕರಿಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ರೆಡ್ ಆಗಲಿಕ್ಕೆ ಬಿಟ್ಟೆ. ಅದೆಲ್ಲ ಆದಮೇಲೆ ಒಗ್ಗರಣೆಗೆ ನೆಕ್ಸ್ಟು ಹಸಿಮೆಣಸು ಚಟಪಟ ಚಟಪಟ ಅಂದಮೇಲೆ ಅದಕ್ಕೆ ಕಟ್ ಮಾಡಿಟ್ಕೊಂಡಿರೋ ನೀರುಳ್ಳಿನ ಹಾಕಿದೆ. ಸೊ ನೀರುಳ್ಳಿ ಹಾಕಿದ ತಕ್ಷಣ ನಾನು ಪಟ್ಟ ಅರಿಶಿನ ಪುಡಿನ ಹಾಕ್ಕೊಂಬಿಡ್ತೀನಿ. ಅರಿಶಿನ ಪುಡಿ ಬೇಗ ಹಾಕ್ಕೊಂಬಿಟ್ರೆ ನೀರುಳ್ಳಿ ಬೇಗ ಬ್ರೌನ್ ಆಗಿ ಬೇಗ ಬೇಯತ್ತೆ. ನೆಕ್ಸ್ಟು ಅದಕ್ಕೆ ನಾನು ಟೊಮೊಟೊನ ಹಾಕ್ಕೊಂಡು ಸ್ವಲ್ಪ ಹಾಗೆ ಎಣ್ಣೆಲಿ ಬಾಡಿಸ್ದೆ ಅಷ್ಟೇ. ಆಮೇಲೆ ಹೇಗೂ ಪಲ್ಯ ಸೊಪ್ಪಿನ ಜೊತೆನೇ ಬೇಯತ್ತೆ ಅಂತ. ನೆಕ್ಸ್ಟು ಅದಕ್ಕೆ ನಾವು ಮೊಳಕೆ ಕಟ್ಕೊಂಡಿರೋ ಬಟಾಣಿ ಕಾಳು, ಹೆಸರು ಕಾಳು, ಕಾಬೂಲ್ ಕಡಲೆ ಹಾಗೆ ಕಡಲೆಕಾಳು ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿ ನೀರು ಹಾಕಿ ಸ್ವಲ್ಪ ಬೇಯೋಕ್ಕಿಟ್ಟೆ. ಅದು ಬೇಗ ಬೆಂದಿತ್ತು, ಯಾಕಂದರೆ ಮೊಳಕೆ ಬಂದಿರೋದೆಲ್ಲ. ಬೆಂದಾದಮೇಲೆ ಅದಕ್ಕೆ ನಾನು ನೆನೆಸಿಟ್ಕೊಂಡಿರೋ ಸೊಪ್ಪನ್ನು ಹಾಕಿದೆ. ತೊಳೆದು ನೀಟಾಗಿ ಹಾಕ್ಕೊಂಡು, ಎಷ್ಟೊಂದು ಮಣ್ಣು ಇರುತ್ತೆ ಸೊಪ್ಪಲ್ಲಿ ಅಂದರೆ 2 ಸತಿ ತೊಳೆದ್ರೂ ಆ ಮಣ್ಣು ನೀಟಾಗಿ ಹೋಗಲ್ಲ. ಸೊ ನೀಟಾಗಿ ತೊಳ್ಕೊಂಡು ಅಡಿಗಡೆದನ್ನು ಹಾಕಬಾರ್ದು, ಇಲ್ಲ ಅಂದರೆ ಪಲ್ಯದಲ್ಲೆಲ್ಲ ಕರ ಕರ ಅಂತ ಸಿಗತ್ತೆ. ಸೊ ನೆಕ್ಸ್ಟ್ ನಾನು ಅದು ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕಿದೆ, ಯಾಕಂದರೆ ಸೊಪ್ಪಿಗೆ ಜಾಸ್ತಿ ನೀರು ಹಾಕ್ಬಾರ್ದು. ನೀರು ಹಾಕಿಬಿಟ್ಟು ಈ ಕಡೆ ಬೇಯೋಕ್ಕಿಟ್ಟು ನೆಕ್ಸ್ಟ್ ನಾನು ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆ ತೊಳ್ಕೊಂಬಿಡೋಣ, ಅದರೊಟ್ಟಿಗೆ ಹಾಗೆ ಆಗುತ್ತೆ. ಇಲ್ಲ ಸೊಪ್ಪು ಬೇಯೋ ತನಕ ಸುಮ್ಮನೆ ಕೂತ್ಕೊಂಡು ಏನು ಮಾಡೋದು ಅಂತ ನೆಕ್ಸ್ಟು ನಾನು ಪಾತ್ರೆಗಳನ್ನು ತೊಳ್ಕೊಂಬಿಟ್ಟೆ. ಪಾತ್ರೆಗಳು ಅಷ್ಟೇ ಕೆಲವು ದೊಡ್ಡ ದೊಡ್ಡ ಸಿಂಕಲ್ಲಿ ತೊಳೆಯೋಕ್ಕಾಗಲ್ಲ, ಬಟ್ ನಾವು ತುಂಬ ದೊಡ್ಡ ಪಾತ್ರೆ ಯೂಸ್ ಮಾಡಲ್ಲ ನಮ್ಮ ಮನೇಲಿ. ನಮ್ಮ ಇರೋದು ಪಪ್ಪ ಅಮ್ಮ ಇಬ್ಬರೇ ಅಲ್ವಾ, ಅಲ್ಲಿಗೋಗಿ ಸಣ್ಣ ಸಣ್ಣವೇ. ಅಷ್ಟೊತ್ತಿಗೆ ನೆಕ್ಸ್ಟು ಸೊಪ್ಪಿನ ಪಲ್ಯ ಬೆಂದಿತ್ತು. ಬೆಂದಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸಿ ಬಿಟ್ಟೆ. ಸೊಪ್ಪಿನ ಪಲ್ಯ ಅಂತೂ ಚೆನ್ನಾಗಾಗಿತ್ತು. ಕಾಯಿ ತುರಿ ಹಾಕಿಲ್ಲ, ನನಗೆ ಕಾಯಿ ತುರಿ ಹಾಕಿದ್ರೆ ಅಷ್ಟು ಇಷ್ಟ ಅಲ್ಲ. ನೆಕ್ಸ್ಟು ಹಿಂದ್ಗಡೆ ಏನೋ ಸೌಂಡ್ ಬರ್ತಿತ್ತು ಅಂತ ಹೋಗಿ ನೋಡಿದ್ರೆ ನಮ್ಮ ಪಪ್ಪ ಚಿನ್ನಿ ಒಬ್ಬಂಗೆ ಸ್ನಾನ ಮಾಡಿಸ್ತಾಯಿದ್ರು. ಅದಿಷ್ಟೇ ಸ್ನಾನ ಮಾಡಿಸಿದ್ರು 2 ದಿನವೂ ಇರಲ್ಲ ಅದು, ಹಂಗೆ ಮಾಡ್ಕೊಂಡಿರ್ತಾರೆ ಚಿನ್ನಿ ಒಬ್ಬ. ನನ್ನ ಮಗಳಿಗೆ ಫುಲ್ ಕ್ಯೂರಿಯಾಸಿಟಿ. ಅವಳು ನೋಡಿದ್ರೆ ಅಲ್ಲೇ ಮೂಲೆ ನಿಂತ್ಕೊಂಡು ನೋಡ್ತಾ ಇದ್ದಾಳೆ ಹೇಗೆ ಮಾಡಿಸ್ತಾರೆ ಏನು ಎಂತ ಅಂತ. ಪುಣ್ಯ ತಾನು ಮಾಡಿಸ್ತೀನಿ ಅಂತ ಹೋಗಿಲ್ಲ, because ಹೆದ್ರುಕೋತಾರೆ ಬೇರೆ ಎಲ್ಲ ಆದರೂ ನಾನು ನಾನು ಅಂತ ಓಡ್ತಿದ್ಲು. ಇದಕ್ಕೆ ಯಾಕೋ ಹೋಗಿಲ್ಲ, ಸೈಡೆಲ್ಲ ನಿಂತ್ಕೊಂಡು ಸುಮ್ಮನೆ ನೋಡ್ತಾ ಇದ್ಲು. ಸೊ ನೆಕ್ಸ್ಟ್ ನಮ್ಮ ಚಿನ್ನಿದು ಸ್ನಾನ ಆಯಿತು. ಚಿನ್ನಿ ಫ್ರೆಶ್ ಆದ್ಲು. ನೆಕ್ಸ್ಟ್ ನಮ್ಮ ಒಬ್ಬಂಗು ಸ್ನಾನ ಮಾಡಿಸಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ, ಬಟ್ 2 ದಿನಕ್ಕೆ ಮತ್ತೆ ಅದೇ ಕತೆ ಆಗಿರ್ತಾಳೆ. ಅದರಲ್ಲೂ ಅವಳಿಗೆ ಅವಳು ಸ್ನಾನ ಆದಮೇಲೆ ಬೊಬ್ಬಂಗೆ ಮಾಡಿಸಿಲ್ಲ ಅಂದರೆ ಕುಯ್ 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 ಅಂತಿರ್ತಾಳೆ. ನೆಕ್ಸ್ಟ್ ಬೊಬ್ಬಂಗೆ ಮಾಡಿಸಿದ್ರು. ಸೊ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ನೆಕ್ಸ್ಟ್ ನಾನು ಮಗಳಿಗೆ ಅನ್ನ ಹಾಕೊಬಂದು ಅವಳಿಗೂ ಊಟ ಮಾಡಿಸ್ದೆ. ಊಟ ಮಾಡಿಸಾದ್ಮೇಲೆ ನಾನು ಊಟ ಮಾಡಿ ಅವಳಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಸ್ವಲ್ಪ ಮಲ್ಕೊಂಡ್ವಿ. ಮಲ್ಕೊಂಡು ಎದ್ದಾದಮೇಲೆ ಸ್ವಲ್ಪ ದೊಡ್ಡಮ್ಮನ ಮನೆಗೆ ಹೋಗಿ ಹಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಬಂದ್ವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗು. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನೆಕ್ಸ್ಟ್ ವ್ಲಾಗಿಗೆ ಹಾಕ್ತೀನಿ, ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ, ಟೇಕ್ ಕೇರ್, ಬಾಯ್.